ಆಟಿಕಳೆಂಜ ತುಳುನಾಡಿನ ಒಂದು ವಿಶಿಷ್ಟ ಆಚರಣೆಯಾಗಿದೆ. ತುಳುನಾಡಿನಲ್ಲಿ ಮಳೆಯ ಆರ್ಭಟ ಮತ್ತು ಬಿಸಿಲು ಜೊತೆಯಾಗಿ ಬರುವ ಸಮಯವಾದ ಆಟಿ ತಿಂಗಳಿನಲ್ಲಿ ಊರಿಗೆ ಅಂಟಿರುವ ಮಾರಿಯನ ಹೋಗಲಾಡಿಸಲು ಮನೆ ಮನೆಗೆ ಆಟಿ ಕಳೆಂಜ ಬರುವ ಪದ್ಧತಿ ಇದೆ.
ನಗರಗಳು ಬೆಳೆದಂತೆ ಆಟಿಕಳಂಜನ ಹಾಜರಾತಿ ಕಡಿಮೆಯಾಗಿದೆ. ಆದರೆ ಗ್ರಾಮೀಣ ಪ್ರದೇಶಗಳಲ್ಲಿ ಆಟಿಕಳಂಜ ಮನೆ ಮನೆಗೆ ಭೇಟಿ ನೀಡುವ ಪದ್ಧತಿ ಉಳಿದಿದೆ. kerala ದಲ್ಲಿ ಸಣ್ಣ ಬಾಲಕ ತಾಳೆಗರಿಯ ಕೊಡೆ ಹಿಡಿದು ಕುಣಿಯುತ್ತಾ ಮನೆ ಮನೆಗೆ ಹೋಗುತ್ತಾನೆ. ಹಿಮ್ಮೇಳದಲ್ಲಿ ತೆಂಬರೆಯನ್ನ ಪುರುಷ ವ್ಯಕ್ತಿ ನುಡಿಸುತ್ತಿರುತ್ತಾನೆ. ಕಳಂಜನ ವೇಷಭೂಷಣವೆಂದರೆ ಸೊಂಟಕ್ಕೆ ತೆಂಗಿನ ತಿರಿ, ಕಾಲಿಗೆ ಗಗ್ಗರ, ಕೈಗೆ ಮೈಗೆ ಬಣ್ಣ, ಮುಖ್ಯವಾಗಿ ಗಡ್ಡ ಮತ್ತು ಮೀಸೆ, ಅಡಿಕೆ ಹಾಳೆಯಿಂದ ಮಾಡಿದ ಮತ್ತು ಕಿಸಗರ ಹೂವಿನಿಂದ ಸಿಂಗರಿಸಿದ ಟೊಪ್ಪಿಗೆ. ತಾಳೆಗರಿಯಿಂದ ಮಾಡಿದ ಕೊಡೆಯನ್ನ ಹೂವು ಎಲೆಗಳಿಂದ ಅಲಂಕರಿಸಿಕೊಳ್ಳುತ್ತಾರೆ. ಆ ಕೊಡೆಯನ್ನ ತಿರುಗುತ್ತಾ ಮನೆ ಮನೆಗೆ ತೆರಳಿ ಅಲ್ಲಿ ನೃತ್ಯ ಮಾಡುತ್ತಾರೆ. ಪಾಡ್ದನ ಹೇಳಲು ಒಬ್ಬ ಸಹಾಯಕ ಜತೆಗಿರುತ್ತಾನೆ. ತೆಂಬರೆಯನ್ನ ಬಾರಿಸುತ್ತಾ ಪಾಡ್ದನದ ಮೂಲಕ ಕಳಂಜದ ಕಥೆಯನ್ನ ವಿವರಿಸುತ್ತಾ ಸಾಗುತ್ತಾನೆ. ಕಳಂಜ ವೇಷಧಾರಿ ನೃತ್ಯ ಮಾಡುತ್ತಾನೆ. ಆಟಿಕಳಂಜ ಕುಣಿತದ ಉದ್ದೇಶವೆಂದರೆ ಮನುಷ್ಯನಿಗಾಗಲಿ ಪ್ರಾಣಿ ಪಶುಗಳಿಗಾಗಲಿ ಬಂದ ಮಾರಿಯನ್ನ ಅಥವಾ ರೋಗವನ್ನ ಓಡಿಸುವುದು. ತುಳುವಿನಲ್ಲಿ ಆಷಾಢ ಆರಂಭವಾಗುವುದು ಎಂದ್ರೆ ಮಳೆಗಾಲದ ಆರಂಭವೆಂದರ್ಥ. ಈ ಸಂಕ್ರಮಣ ಕಾಲದಲ್ಲಿ ಸಹಜವಾಗಿ ರೋಗ ರುಜಿನ ಹುಟ್ಟಿಕೊಳ್ಳುತ್ತದೆ. ಆಟಿ ತಿಂಗಳಲ್ಲಿ ಬಿಸಿಲು ಕಾದರೆ ಆನೆಯ ಬೆನ್ನು ಮುರಿಯಬಹುದೆಂಬುದಾಗಿ ತುಳುವಿನಲ್ಲಿ ಗಾದೆಯಿದೆ. ಹೀಗಾಗಿ ಆಟಿಕಳಂಜ ಬಂದರೆ ರೋಗ ರುಜಿನಗಳನ್ನು ನಿವಾರಣೆ ಮಾಡುತ್ತಾನೆ ಎನ್ನುವ ನಂಬಿಕೆ ಜನರಲ್ಲಿ ಇದೆ. ಕಳಂಜ ಭೇಟಿ ನೀಡುವ ಪ್ರತಿ ಮನೆಯವರು ಅಕ್ಕಿ, ಫಲವಸ್ತುಗಳು, ತೆಂಗಿನಕಾಯಿ, ಎಲೆ ಅಡಿಕೆ, ಹಣವನ್ನ ದಾನವಾಗಿ ನೀಡುತ್ತಾರೆ. ಈ ಮೂಲಕ ಮನೆಗೆ ಸೋಕಿದ ದುಷ್ಟಶಕ್ತಿಯನ್ನ ಆಟಿಕಳಂಜ ಕಳೆಯುತ್ತಾನೆ. ಕೆಲವೆಡೆ ತೋಟದಲ್ಲಿ ಬೆಳೆದ ಬಾಳೆಗೊನೆ, ತೆಂಗಿನಕಾಯಿಯನ್ನ ಹೇಳದೆ ಕೇಳದೆ ಕೊಂಡೊಯ್ಯುವ ಪದ್ಧತಿಯೂ ಇದೆ. ಇದನ್ನ ಯಾರೂ ಪ್ರಶ್ನಿಸುವಂತಿಲ್ಲ. ಇದರಿಂದ ಬೆಳೆಗಳಿಗೆ ತಟ್ಟಿದ ರೋಗ ಮಾಯವಾಗುತ್ತದೆ ಎಂಬ ನಂಬಿಕೆಯೂ ಇದೆ.